ನಮಸ್ಕಾರ. ನಿಮ್ಮ ಮಂಜುನಾಥ್ GK, VM TV ಸಂಪಾದಕರು. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದಂಥ ಅರ್ಥಗರ್ಭಿತವಾದಂಥ ಒಂದು ವಿಷಯನ ನಿಮ್ಮ ಹತ್ರ ತಂದಿದ್ದೀನಿ. ಏನಪ್ಪಾ ಆ ವಿಷಯ ಅಂದ್ರೆ, ಬಹಳ ಒಂದು ನನಗೆ ಇಷ್ಟ ಆಯ್ತು. ನಿಮ್ಗೆ ಏನಾಗುತ್ತೋ, ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ಒಂದು ದೇಶದ ಪ್ರೇಮ, ಒಂದು ರಾಜ್ಯದ ಪ್ರೇಮ ಯಾವ ರೀತಿಯಾಗಿ ಗೌರವ ಕೊಡ್ತಾರ ಅನ್ನೋದು ಈ ಮುಖೇನವಾಗಿನೂ ನಾವು ಕಂಡಬಹುದು ಅಂತ ಅನಿಸ್ತು. ನಾವು ಎಲ್ಲ ದ.ರಾ. ಬೇಂದ್ರೆ, ಕುವೆಂಪು, ಶಿವರಾಮ್ ಕಾರಂತರು, ಎಂಥ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ. ನಮ್ಮ ಮಧ್ಯೆನೂ ಅದ್ರ ತಕ್ಕಂತ ಸಾಹಿತಿಗಳಿದ್ದಾರೆ. ಬರೀ ಸಾಹಿತ್ಯಗಳಷ್ಟೇ ಅಲ್ಲ, ವೈದ್ಯರು ಕೂಡ ಇದ್ದಾರೆ. ವೈದ್ಯರಲ್ಲಿನೂ ಒಬ್ಬ ಸಾಹಿತ್ಯ ಇದ್ದಾನೆ. ಬರೀ ಅವ್ರ ಸಾಹಿತ್ಯಗಳು ಮಾತ್ರ ಅಲ್ಲ, ಬುಕ್ಕನ್ನು ಬರೆದಿಟ್ಟು, ಸಾಹಿತ್ಯನ ಬರೆದಿಟ್ಟು ಮನೇಲಿ ಕೂತ್ಕೊಳ್ಳುವಂತ ಸಾಹಿತ್ಯಗಳೆಲ್ಲ. ಸ್ನೇಹಿತರೆ, ಮತ್ತೇನಿಲ್ಲ, ಡೈರೆಕ್ಟ್ ಆಗಿ ನಾನು ನಿಮ್ಗೆ ವಿಷಯಕ್ಕೆ ಬರ್ತೀನಿ ನೇರವಾಗಿನೇ. ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನಲ್ಲಿ ಒಬ್ಬ ವೈದ್ಯರು. ಆ ವೈದ್ಯರು ವಿಶೇಷವಾದ ಕೆಲಸ ಯಾವ್ದಪ್ಪ ಅಂದ್ರೆ, ಅವರು ವೈದ್ಯರಾಗಿ ಅವರ ಮಗನಿಗೆ ವೈದ್ಯಕೀಯ ವೃತ್ತಿಯನ್ನೇ ಕೊಡ್ತಾ ಇದ್ದಾರೆ. ಸೊ ಅವರ ಮಗ ವೈದ್ಯಕೀಯ ವೃತ್ತಿಯಲ್ಲಿ ಅಂದ್ರೆ ಹಾಸ್ಪಿಟಲ್, ಒಂದು ದವಾಖಾನೆ ಅಂದ್ರೆ ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ಗೊತ್ತಿರುವಾಗೆ ಒಂದು ಮೆಡಿಕಲ್ ಶಾಪ್ ಇರುತ್ತೆ. ಆ ಮೆಡಿಕಲ್ ಶಾಪ್ ಇವತ್ತು ನೂತನವಾಗಿ ಪ್ರಾರಂಭಗೊಂಡಿತು. ನೂತನವಾಗಿ ಪ್ರಾರಂಭ, ಸಾಮಾನ್ಯವಾಗಿ ಇವತ್ತು ಮೆಡಿಕಲ್ ಶಾಪ್ ನೂತನವಾಗಿ ಪ್ರಾರಂಭಗೊಂಡಾಗ ಏನಾಗುತ್ತೆ, ಎಲ್ರೂ ಕರೆಸ್ತಾರೆ, ನಾವು ಈ ತರ ಪ್ರಾರಂಭ ಮಾಡಿದ್ದೀವಿ, ನಾವು ಈ ತರ ಅಂತ ಎಲ್ರಿಗೊಂದು ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ಹೇಳ್ತಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ಕನ್ನಡ ಮೆರುಗನ್ನ ಯಾವ ತರ ಇವತ್ತು ಕನ್ನಡ ಇನ್ನೊಂದು ಮುಂದೆ ಹೆಜ್ಜೆ ಹೋಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸೂಕ್ತವಾದ ಉದಾಹರಣೆ. ಅಂದ್ರೆ ಕನ್ನಡ ಅಂಬೆಯನ್ನ ಎಷ್ಟು ಗೌರವಿಸ್ತಾರೆ, ಎಷ್ಟು ಪ್ರೀತಿಸ್ತಾರೆ. ಒಬ್ಬ ವೈದ್ಯರಾಗಿ ಇವತ್ತು ಇಂಗ್ಲಿಷ್ ಅನ್ನೋ ಜಗತ್ತಿನಲ್ಲಿ ಕನ್ನಡವ ವೈಭವವನ್ನ ಒಂದು ಆಸ್ಪತ್ರೆಯಲ್ಲಿ ಇವತ್ತು ಮೆರೆಸ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ವೀಕ್ಷಕರೇ, ಇವತ್ತು ನಾನು ಆವಾಗ್ಲೇ ಹೇಳ್ದಂಗೆ ನೂತನವಾಗಿ ಒಂದು ಶಾಯಿ ಅನ್ನೋ ಒಂದ ಮೆಡಿಕಲ್ ಶಾಪ್ ಒಂದು ಉದ್ಘಾಟನೆಗೊಂಡಿತ್ತು. ಸೊ ಆ ಉದ್ಘಾಟನೆ ವೇಳೆಯಲ್ಲಿ ನಾನು ಹೋಗಿ, ನಮ್ಮ ರಿಪೋರ್ಟರ್ ಹೋಗಿ ಅಲ್ಲಿ ಎಲ್ಲ ಗಮನಿಸಿದಾಗ ನನಗೊಂದು ಕರೆ ಬರುತ್ತೆ. ಕರೆ ಬಂದಾಗ ಏನಪ್ಪಾ ಈ ತರ ಹಿಂಗೆ, ಸರಿ ಆಯ್ತು, ಏನು ಸರ್ ಇದು ಮೆಡಿಕಲ್ ಶಾಪು ಅಥವಾ ಇದು ಕನ್ನಡ ಲ್ಯಾಬ್ರಿನೋ ಅಂತ ಕೇಳಿದ್ರು ನನಗೆ. ಹೌದಾ, ನನ್ಗೇನೋ ವಿಚಿತ್ರ ಆಯ್ತು. ಇಲ್ಲ ಸರ್, ಇವರು ಕನ್ನಡ ಪ್ರೇಮಿಗಳು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕು ಅನ್ನೋ ಹವ್ಯಾಸದಿಂದ ಜೊತೆಗೆ ಅವರ ಮಗನ ಮೆಡಿಕಲ್ ಶಾಪ್ ಅಲ್ಲಿ ಇವತ್ತು ಒಂದು ಲೈಬ್ರರಿಯನ್ನ, ಆ ಕನ್ನಡ ಲೈಬ್ರರಿಯನ್ನ, ಅಂದ್ರ ನಾನು ಅವಾಗ್ಲೇ ಹೇಳ್ದಂಗೆ ಕುವೆಂಪು, ದ.ರಾ. ಬೇಂದ್ರೆ, ನಮ್ಮ ಎಲ್ಲ ರನ್ನ, ಪಂಪ, ಕುವೆಂಪು ಇವ್ರದ್ದೆಲ್ಲ ಒಂದು ಪುಸ್ತಕವನ್ನ ಸಂಗ್ರಹಣೆ ಮಾಡಿ ಮೆಡಿಕಲ್ ಶಾಪ್ಗೆ ಬರೋರ್ಗೆ ಅವರು ಪುಸ್ತಕವನ್ನ ತೋರಿಸ್ತಾ ಇದ್ದಾರೆ. ಈ ತರ ನೀವು ಪುಸ್ತಕಗಳನ್ನ ಓದ್ರಿ, ಈ ತರ ನಿಮ್ಮ ಪುಸ್ತಕ ಓದ್ರೆ ಜೀವನ ಒಂದ್ ರೀತಿ ಬರುತ್ತೆ. ಇದು ಕನ್ನಡಾಂಬೆಯ ಕೊಡುವಂತ ಗೌರವ ಎಷ್ಟರ ಮಟ್ಟಿಗೆ ಬೀರ್ತಾ ಇದ್ದಾರೆ ಅಂದ್ರೆ ಸ್ನೇಹಿತರೆ, ಇವರು ಆ ಮೆಡಿಕಲ್ ಶಾಪ್ ಓಪನ್ ಮಾಡಿದಂತ ವ್ಯಕ್ತಿ ಧನ್ನೂರ್ ಅಂತ ಹೇಳ್ಬಿಟ್ಟು, ಇವರು ಕೂಡ ವೃತ್ತಿಯಲ್ಲಿ ವೈದ್ಯರು. ಯಾಕಂದ್ರೆ ವೃತ್ತಿಯಲ್ಲಿ ವೈದ್ಯರಾದ್ರೂ ಕೂಡ ಇಂಗ್ಲಿಷ್ ಅನ್ನು ಅವರ ಹತ್ತ ಅಕ್ಕಪಕ್ಕದಲ್ಲಿನೂ ಇಲ್ಲ. ಸೊ ಅವರ ಮಗನ ಜೊತೆ ಮಾತನಾಡಿದಾಗ ಅವ್ರು ಹೇಳಿದ್ದು ಕನ್ನಡಾಂಬೆ ಗೆಲ್ಬೇಕು, ಕನ್ನಡಾಂಬೆ ಉಳಿಬೇಕು ಅನ್ನೋದು ಬಹಳ ವಿಶೇಷವಾಗಿತ್ತು. ಜೊತೆಗೆ ಅವರ ವೈದ್ಯರಾದಂತಹ ಧನ್ನೂರವರು ಹಲವಾರು ಪುಸ್ತಕಗಳನ್ನ ಬರೆದಿದ್ದಾರೆ, ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಪುಸ್ತಕವನ್ನ ನಾನು ಮೇಲ್ನೋಟಕ್ಕೆ ತಮ್ಗೆ ನಾನು ತೋರಿಸ್ತೀನಿ. ಒಂದು ನನ್ನ ಕನಸು ಅಂತ ಹೇಳ್ಬಿಟ್ಟು, ಒಂದು ನನ್ನ ಕನಸು ಅಂತ ಹೇಳ್ಬಿಟ್ಟು ಪುಸ್ತಕ, ಮತ್ತು ಶತಮಾನದ ಸಂತ. ನೋಡ್ರಿ, ನಾವು ನಡೆದಾಡು ದೇವ್ರ ಅಂತ ಏನು ಕರೆದ್ವಿ, ಅದು ಶತಮಾನದ ಸಂತ ಅಂತ ಹೇಳ್ಬಿಟ್ಟು ಹ್ಯಾಸ್ ಎ ಬ್ಯೂಟಿಫುಲ್ ಬುಕ್ ಇದು. ಇಂಥ ಬುಕ್ಗಳನ್ನ ಮೆಡಿಕಲ್ ಶಾಪ್ ಸಿಗುತ್ತೆ ಅಂದ್ರೆ ಇದು ಒಂದು ಹೊಸ ಚರಿತ್ರೆ, ಹೊಸ ಚರಿತ್ರೆ. ನಾನ್ ಮುಂದೆ ಹಂಗೆ ವರದು ಹೇಳ್ತಾ ಇದ್ರೆ, ನಾವು ಮೊನ್ನೆ ತಾನೇ ಒಂದು ನಮ್ಮ ಭೂಮಿ ಮೇಲಿರೋ ರತ್ನ ಕಳೆದುಕೊಂಡಿದ್ದೀವಿ ಅಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್. ಆ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಪುಸ್ತಕವನ್ನ ಇಟ್ಟು ಇವತ್ತು ಮೆಡಿಕಲ್ ಶಾಪ್ ಅಲ್ಲಿ ತೋರಿಸ್ತಾ ಇದ್ದಾರೆ ಅಂದ್ರೆ ನೋಡಿ, ಪುನೀತ್ ರಾಜ್ಕುಮಾರ್ ಅವರ ಪುಸ್ತಕವನ್ನ ಇವತ್ತು ಬಂದವ್ರಿಗೆ ತೋರಿಸ್ತಾ ಇದ್ದಾರೆ. ಯಾಕೆ ಹೇಳ್ರಿ, ನಿಮ್ಮ ಜೀವನವನ್ನ ಬೇರೆದವ್ರು ಹೇಳೋದಲ್ಲ, ಕಲೀರಿ, ಓದ್ರಿ, ತಿಳ್ಕೋರಿ, ಬೇರೆಯವ್ರ ಹತ್ರ ಹೋಗ್ಬೇಡ್ರಿ ಅನ್ನೋ ಉದ್ದೇಶದಿಂದ ಈ ಕರ್ತವ್ಯವನ್ನು ಮಾಡ್ತಾ ಇದಾರೆ. ನಿಜವಾಗ್ಲೂ ನಿಮ್ಗೆ ಹ್ಯಾಟ್ಸಪ್. ಅದ್ರ ಜೊತೆಗೆ ಇನ್ನೊಂದು ಕಾವ್ಯ ಸಂಜೆ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಈ ಪುಸ್ತಕ ಮೇಲ್ಗಡೆ ನೋಡ್ತಿದ್ದಂಗೆನೆ ನಮ್ಗೆ ಖುಷಿ ಆಗ್ತಾ ಇದೆ. ಮೇಲ್ಗಡೆ ನೋಡ್ತಿದ್ದಂಗೆನೆ ಇಂಥ ಎಷ್ಟು ಎಷ್ಟು ವಿಜೃಂಭಣೆ ಆಗಿ ಮಾಡ್ತಾ ಇದ್ದಾರೆ ಅಂದ್ರೆ ಭಾರಿ ಖುಷಿ ಆಗುವಂತ ವ್ಯಕ್ತಪಡಿಸ್ಬೇಕು ಇದು. ಸೊ ಇಂಥವ್ರನ್ನ ನಾವು ಏನ್ ಮಾಡ್ತಾ ಇದ್ದೀವಿ, ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಯಾರೋ ಒಬ್ಬ ಒಂದು ಅಶ್ಲೀಲವಾಗಿನೋ ಅಥವಾ ಯಾರ ಬಗ್ಗೆನೋ ಒಂದು ಕೆಟ್ಟದಾಗಿನೋ ಅಥವಾ ಯಾವುದೋ ಹೆಣ್ಣು ಮಕ್ಕಳ ಬಗ್ಗೆ ಏನೋ ಬರೆದು ಹಾಕಿದಾಗ ಅಂಥವ್ರಿಗೆ ನಾವು ಸಾಹಿತಿಗಳಂತೀವಿ, ಅಂಥವ್ರಿಗೆ ನಾವು ಒಳ್ಳೆ ಬರಹಗಾರ ಅಂತಿದ್ದೀವಿ. ಇಂಥ ಬರಹಗಾರನ ಬಿಟ್ಟು ನಾವು ಅವ್ರನ್ನ ಕರೆಯೋದು ತಪ್ಪ. ಕರೀರಿ, ಬೇಡ ಅಂತಲ್ಲ, ಅದಕ್ಕೆ ಸೂಕ್ತವಾದ್ರೆ ಮಾತ್ರ ಕರೀರಿ. ಆದ್ರೆ ಇವತ್ತಿನ ವಿಶೇಷವೇನಪ್ಪಾ ಅಂದ್ರೆ ಇವತ್ತು ಆರೋಗ್ಯ ಕಡೆಯಲ್ಲಿನೂ ನಿಮ್ಮ ಜೀವನ ಕೂಡ ಇಲ್ಲೇ ಇದೆ ಅಂತ ತೋರಿಸ್ಕೊಟ್ಟಂತ ಇವತ್ತು ಆ ಮೆಡಿಕಲ್ ಶಾಪ್ ಇದು ಬಹಳ ಸಂತೋಷ ಆಯ್ತು. ಸೊ ಇವತ್ತು ನೂತನವಾಗಿ ಉದ್ಘಾಟನೆಗೊಂಡಿತ್ತು. ಎಲ್ಲ ಹಿರಿಯರು, ಆಮೇಲೆ ಎಲ್ಲ ರಾಜಕೀಯ ಮುಖಂಡರುಗಳು, ನಾಯಕರು, ಆಮೇಲೆ ಗೌರ್ಮೆಂಟ್ ಅಧಿಕಾರಿಗಳು ಕೂಡ ಇಲ್ಲ ಆಗಮಿಸಿ ಅವರಿಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ರಂತೆ. ಯಾಕೆಂದ್ರೆ ಇದನ್ನು ಮಾಡ್ಬೇಕಂತ ಉದ್ದೇಶ ಇಲ್ಲ, ಆದ್ರೆ ಕನ್ನಡ ತಾಯಿಯನ್ನ ಇಷ್ಟೊಂದು ಮೆರುಗು ಕೊಟ್ಟಿದ್ದಾರಲ್ಲ, ನಿಮಗೆ ಹೃದಯಪೂರ್ವಕವಾದ ಈ ಮಾಧ್ಯಮದ ತಿಳಿಸ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಏನೇ ಒಂದು ಸಾಹಿತ್ಯವನ್ನ ಮಾಡಿದ್ರು ಅಥವಾ ನೀವೇ ಏನೋ ಒಂದು ಕರೆದ್ರು ಈ ಮುಖೇನವಾಗಿ ನಿಮ್ಮನ್ನ ನಾವು ಸದಾ ಕಾಲ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋದು ನಮ್ಮದೊಂದು ಮನದ ಆಸೆ. ಯಾಕೆಂದ್ರೆ ದನ್ನೂರ್ ಅವರು ಇದೇ ತರ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಮುಂದುವರಿಸಿ, ಕನ್ನಡ ಪರ ಸೇವೆ ನಿಮ್ದು ಇನ್ನೂ ಮುಂದಾಗ್ಲಿ. ಸೊ ಕನ್ನಡ ತಾಯಿ ಸದಾ ಕಾಲ ಇನ್ನ ಕನ್ನಡಿಗರನ್ನ ರಕ್ಷಣೆ ಮಾಡುವಂತ ಪದಗಳ ನಿಮ್ಮಲ್ಲಿ ಹುಟ್ಲಿ, ಸಾಹಿತ್ಯ ನಿಮ್ಮಲ್ಲಿ ಹುಟ್ಲಿ, ಒಂದು ಬೋಧನೆ ನಿಮ್ಮಲ್ಲಿ ಹುಟ್ಲಿ. ಇವತ್ತು ವೈದ್ಯರಾಗಿ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಾ, ಜೊತೆಗೆ ಸಾಹಿತ್ಯಗಳಾಗಿ ಇಷ್ಟೊಂದು ಕೆಲಸ ಮಾಡಿ ಇವತ್ತು ಒಂದು ಅಚ್ಚುಮೆಚ್ಚಿಗೆ ಪಾತ್ರರಾಗಿದ್ದೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ವಿಭಿನ್ನವಾದಂತ ಎಂತೆಂತ ಒಳ್ಳೆ ಜನರು ಇರ್ತಾರೆ ಅಂತ. ಅಂತವ್ರಿಗೆ ನಾವು ಪ್ರೋತ್ಸಾಹ ಮಾಡೋಣ, ಸಹಕಾರ ಮಾಡೋಣ, ಸಪೋರ್ಟ್ ಆಗಿ ನಿಲ್ಲೋಣ ಅಂತ ಹೇಳಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತಿನ ಮುಂದಿನ ಭಾಗದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನಿಮ್ಮ ಮಂಜುನಾಥ್ GK ಸಂಪಾದಕ. ನಮಸ್ಕಾರ.